ಕಳೆದಿವೆ. ಇದೇ ತಿಂಗಳ ಜನವರಿ 10 ಬುಧವಾರ ಸಂಜೆ 5 ಗಂಟೆಗೆ ನುಡಿಹಬ್ಬ 32 ಈ ಆಚರಣೆ ಘಟಿಕೋತ್ಸವವನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದಕ್ಕೆ ಈ ಘಟಿಕೋತ್ಸವದ ನೇತೃತ್ವವನ್ನು ಕರ್ನಾಟಕ ಸರ್ಕಾರದ ಘನತೆವೆತ್ತ ರಾಜ್ಯಪಾಲರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉನ್ನತ ಶಿಕ್ಷಣ ಮಂತ್ರಿಗಳಾದಂಥ ಡಾಕ್ಟರ್ MC Sudhakar ಅವರು ಆಗಮಿಸಲಿದ್ದಾರೆ. ಘಟಿಕೋತ್ಸವದ ಭಾಷಣವನ್ನು ಮಾಡೋಕ್ಕೆ ಅನಂತಪುರಂನ ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ SA ಕೋರಿ ಅವರು ಬರ್ತಾ ಇದ್ದಾರೆ. ಈ ಸರಿ 3 ಜನಕ್ಕೆ ನಾಡೋಜ ಪದವಿಯನ್ನು ಕೊಡೋಕ್ಕೆ ರಾಜ್ಯಪಾಲರು ಶಿಫಾರಸು ಮಾಡಿದ್ದಾರೆ. ಒಬ್ಬರು ಬೀದರ್ ಜಿಲ್ಲೆಯ ಕನ್ನಡ ಸ್ವಾಮಿ ಅಂತಲೇ ಹೆಸರು ಮಾಡಿರುವಂಥ ಬಾಲ್ಕಿ ಹಿರೇಮಠದ ಬಸವಲಿಂಗ ಪಟ್ಟದೇವರು ಅವರು. ಎರಡನೆಯವರು ಆಂಧ್ರ ಪ್ರದೇಶದ ಬುಡಕಟ್ಟು ವಿಶ್ವವಿದ್ಯಾಲಯದ ಕುಲಪತಿಗಳು, ನಮ್ಮ ಧಾರವಾಡದ ಹಿರಿಯ ಹಿಂದಿ ವಿದ್ವಾಂಸರು ಆದಂಥ ಪ್ರೊಫೆಸರ್ ತೇಜಸ್ವಿ ಕಟ್ಟಿಮನಿಯವರು. ಮೂರನೆಯವರು ಬೆಂಗಳೂರಿನ ನ್ಯಾನೋ ಟೆಕ್ನಾಲಜಿ ವಿದ್ವಾಂಸರಾದಂಥ, ವಿಜ್ಞಾನ ಕ್ಷೇತ್ರಗಳಲ್ಲಿ ಅಪಾರ ಸಾಧನೆ ಮಾಡಿರುವಂಥ ಮತ್ತು ನ್ಯಾಕ್ ನಿರ್ದೇಶಕರು ಆಗಿ ನಿವೃತ್ತರಾದಂಥ ಪ್ರೊಫೆಸರ್ SC Sharma ಅವರು. ಅದರ ಹಿಂದಿನ ದಿವಸ 9ನೇ ತಾರೀಕು ನಾವು 51 ಪುಸ್ತಕಗಳ ಬಿಡುಗಡೆ ಇಟ್ಕೊಂಡಿದ್ದೇವೆ. ಈ ಪುಸ್ತಕಗಳ ಬಿಡುಗಡೆಯನ್ನು ಮಾಡುವವರು koppala ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ BK ರವಿಯವರು. ಅವತ್ತು ವಿಶೇಷ ಅತಿಥಿಗಳಾಗಿ ಭಾಗವಹಿಸೋರು ಕರ್ನಾಟಕದ ಹಿರಿಯ ಚರಿತ್ರೆಕಾರರು, ಚಿಂತನಕಾರರು ಆದಂಥ ಪ್ರೊಫೆಸರ್ ಲಕ್ಷ್ಮಣ ತೆಲಗಾವಿಯವರು. ಇದು ನುಡಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ವಿವರ. ಇನ್ನು.